ಸಮಸ್ಯೆ ನಂಗೆ ನಂಜೊತೆನಾ ಇಲ್ಲ ಪ್ರಪಂಚಾಭಾವದ ಜೊತೆನಾ ಗೊತ್ತಾಗ್ತಿಲ್ಲ. ಯಾರಾದ್ರೂ ನನ್ನನ್ನ ‘ಬಾ ನಿನ್ನನ್ನ ಸೋಲಿನ್ ಸರ್ಕಲ್ಲಲ್ಲಿ ನಿಲ್ಲಿಸ್ತೀನಿ’ ಅಂದ್ರೆ ಸೋಲು ‘ಶೀಶೀ ’ ಅನ್ಕೊಂಡು ನಾಲಕ್ಕು ಹೆಜ್ಜೆ ಹಿಂದೇಟ್ಹಾಕುತ್ತೆ. ಯಾರಾದ್ರೂ ನನ್ನನ್ನ ಸಾವಿನ್ ಸರ್ಕಲ್ಲಲ್ಲಿ ತಂದು ನಿಲ್ಸಿದ್ರೆ ಆ ಸಾವು ಅಸಹ್ಯ ಪಟ್ಕೊಂಡು, ‘ನಿನ್ನಂತ ಕಚಡ ನನ್ನ ಮಗ ಸಾಯ್ಬಾರ್ದು, ನೀನೆಲ್ಲಿದೀಯೋ ಅಲ್ಲೇ ಇರು’ ಅಂತಂದು ಕೈಯೆತ್ಬಿಡುತ್ತೆ. ಒಂದು ವೇಳೆ ಯಾರಾದ್ರೂ ನನ್ನನ್ನ ಜೀವನದ ಸರ್ಕಲ್ಲಲ್ಲಿ ಎತ್ಹಾಕಿದ್ರೆ ಜೀವನಕ್ಕೆ ನನ್ನ ಘಾಟು ತಡ್ಕೊಳ್ಳೋಕ್ಕಾಗದೆ, ‘ಥೂ ನಿಲರ್ಜ್ಜೆ ಘಾಟೆ, ಸೇರ್ಕೋ ಆ ಕಡೆ’ ಅಂತ ನನ್ನೂ ಒದ್ದು ಆ ಜೀವನ ಎದ್ದು ಮೈಕೊಡವಿ ನಾಲಕ್ಕೆಜ್ಜೆ ದಿಕ್ಕಾಪಾಲಾಗಿ ಓಡೋಗುತ್ತೆ. ಏನ್ಮಾಡೋದ್ಹೇಳಿ? ಸತ್ಯಕ್ಕೂ ದೂರ, ದರ್ಶನಕ್ಕೂ ದೂರ, ಬೆಳಕಿಗೂ ದೂರ, ಕತ್ಲೆಗೂ ದೂರ. ಸಾವು ಬದುಕು ಕೇಳಲೇ ಬೇಡಿ. ಪರಿಸ್ಥಿತಿ ಹೀಗಿದೆ. ಆದ್ರೇನ್ ಮಾಡ್ಲಿ? ಉಸಿರಿದೆ. ಆಡ್ಕೊಂಡು, ಒದ್ಲಾಡ್ಕೊಂಡು, ಬೇಕಾದವರಿಗೆ ಬೇಕಾದ ಹಾಗೆ. Please don't mind, it's just a creative burp. ಅ.ನಾಥ.